ಏನು ಸಾಲಗಳನ್ನು ಕೊಟ್ಟಿದ್ದೀವಿ, ಅದರ ಎಲ್ಲ ವಿವರಗಳನ್ನು ಕೊಟ್ಟಿದ್ದೀವಿ. ನಾವು ರೈತರಿಗೆ ಬೆಳೆ ಸಾಲ ಎಷ್ಟು ಕೊಟ್ಟಿದ್ದೀವಿ, ಎಷ್ಟು ಜನ ರೈತರು ನಮ್ಮಲ್ಲಿ ಮಾಧ್ಯಮಿಕ ಸಾಲವನ್ನು ಕೊಟ್ಟಿದ್ದೀವಿ. ಮಾಧ್ಯಮಿಕ ಸಾಲ ಅಂದ್ರೆ ಅದು ತೋಟಗಾರಿಕೆ ಇರ್ಬೋದು, ಅಥವಾ ಪೈಪ್ಲೈನ್ ಇರ್ಬೋದು, ಅಥವಾ ಕೃಷಿ ಭೂಮಿ ಅಭಿವೃದ್ಧಿ ಸಲುವಾಗಿರ್ಬೋದು. ಈ ರೀತಿ ಅವರಿಗೆ ಮಾಧ್ಯಮಿಕ ಸಾಲವನ್ನು ಕೂಡ ಕೊಟ್ಟಿದ್ದೀವಿ. ಮುಂದಿನ ವರ್ಷದಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಕೃಷಿ ಸಾಲ, ಬೆಳೆ ಸಾಲ ಆಗ್ಬೋದು ಅಥವಾ ಮಾಧ್ಯಮಿಕ ಸಾಲವನ್ನು ಕೊಡುವಂಥ ಒಂದು ಗುರಿಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಆಮೇಲೆ ನಾವು ಬಂಗಾರದ ಮೇಲೆ ಸಾಲವನ್ನು ನಾವು ಕೊಡ್ತಾ ಇದ್ದೀವಿ, ಹಿಂದಾನೂ ಕೊಟ್ಟಿದ್ದೀವಿ, ಈಗೂ ಕೊಡ್ತಾ ಇದ್ದೀವಿ. ಆದರೆ ಈ ಸಲ ನಾವು ಒಂದು ತೀರ್ಮಾನ ಮಾಡಿ, ಮುಂಚೆ ನಾವು 12% ಇಂಟ್ರೆಸ್ಟ್ ಚಾರ್ಜ್ ಮಾಡ್ತಿದ್ದೀವಿ ರೀ ಅದಕ್ಕೆ ಬಂಗಾರದ ಮೇಲಿನ ಸಾಲಕ್ಕೆ. ಅದನ್ನು ನಾವು ಈಗ 10% ಮಾಡಿದ್ದೀವಿ. ನಾವು 10% ಮಾಡಿದ ಮೇಲೆ ಒಂದು 100 ಕೋಟಿಯಷ್ಟು ಬಂಗಾರದ ಮೇಲಿನ ಸಾಲ, ಹೆಚ್ಚಿಗೆ ಸಾಲ ನಮ್ಮ ಬ್ಯಾಂಕಿನಿಂದ ವಿತರಣೆ ಆಗೈತಿ. ಆಮೇಲೆ ಕೃಷಿಯೇತರ ಸಾಲವನ್ನು ಕೂಡ ನಾವು ಹೋದ ಸಲ ಒಂದು ಹೊಸ ಸ್ಕೀಮ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಈ ದೀಪಾವಳಿ ಸಂದರ್ಭದೊಳಗೆ ಬಹುಶಃ ಭಾಳಷ್ಟು ಈ ವಾಹನಗಳನ್ನು ಏನು ಡೀಲರ್ಸ್ ಇರ್ತಾರ ಅವರು ಕೂಡ ಮಾಡ್ತಾರೆ. ನಾವು ದೀಪಾವಳಿ ಸಂದರ್ಭದಲ್ಲಿ ಒಂದು ಹೊಸ ಯೋಜನೆ ಇದನ್ನು ತಂದು ಕಡಿಮೆ ಬಡ್ಡಿ ದರದಲ್ಲಿ, ಅಂದರೆ 9.5% ಬಡ್ಡಿ ದರದಲ್ಲಿ ವಾಹನ ಸಾಲವನ್ನು ಕೊಡಬೇಕಂತ ಹೇಳಿ ನಾವು ತೀರ್ಮಾನ ಮಾಡಿ ನಾವು ಅದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಸಂದರ್ಭದಲ್ಲಿ 824 ಫಲಾನುಭವಿಗಳು 20.85 ಲಕ್ಷ ಕೋಟಿಯಷ್ಟು ಸಾಲವನ್ನು ವಾಹನಗಳಿಗೆ ವಿತರಣೆ ಮಾಡಿದ್ದೀವಿ. ಅದೇ ಹೆಮ್ಮೆಯ ವಿಷಯ ಏನಂದ್ರೆ, ಯಾರೇ ವಾಹನ ಸಾಲ ತಗೊಂಡಿದಾರ ಅವರು ರಿಪೇಮೆಂಟು ಕೂಡ ಅದು ಭಾಳ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಕರ್ನಾಟಕ ರಾಜ್ಯದಲ್ಲಿ Bagalkot DCC bank ಏನಿದೆ, ಪ್ಯಾಕ್ಸ್ಗಳನ್ನು ಕಂಪ್ಯೂಟರೈಸ್ ಮಾಡೋದ್ರೊಳಗೆ ನಾವು ಪ್ರಥಮ ಸ್ಥಾನದಲ್ಲಿದ್ದೀವಿ. ಇದು ಒಂದು ಹೆಮ್ಮೆ ವಿಷಯ. ಯಾಕಂದ್ರೆ ಮೊನ್ನೆ ನಮ್ಮ RCS ಅವರು, ಆಮ್ಯಾಗ ಕೋಆಪರೇಷನ್ ಸೆಕ್ರೆಟರಿ ಅವರು ಮೀಟಿಂಗ್ ಕರೆದಂಥ ಸಂದರ್ಭದೊಳಗೆ ಈ ಕಂಪ್ಯೂಟರೈಸೇಷನ್ ಸಲುವಾಗಿನೇ ಪ್ರತ್ಯೇಕವಾದ ಮೀಟಿಂಗ್ ಕರೆದಿದ್ರು. ಆ ಸಂದರ್ಭದೊಳಗೆ MD ಅವರು ಹೋಗಿದ್ರು, ನಮ್ಮ ಕಂಪ್ಯೂಟರ್ ಸಿಬ್ಬಂದಿನೂ ಹೋಗಿದ್ರು. ಅವರಿಬ್ಬರು ಎದ್ದು ಎದ್ದು ನಿಂದ್ರಿಸಿ ಉಳಿದ ಎಲ್ಲ ಜಿಲ್ಲಾದವ್ರ ಕಡೆಯಿಂದ ಇಲ್ಲ ಅವ್ರಿಗೆಲ್ಲರೂ ನೀವೊಂದು ಚಪ್ಪಾಳೆ ಕೊಡ್ರಿ, ಅವ್ರು ಇಡೀ ರಾಜ್ಯದೊಳಗೆ ಒಳ್ಳೆ ಕೆಲಸ ಮಾಡಿದಾರೆ ಅಂತ ಹೇಳಿ. ಅಂದ್ರೆ ನಮಗೊಂದು ಇದು ಹೆಮ್ಮೆ ವಿಷಯ ಅಷ್ಟೇ ಅದು. ಆಮೇಲೆ ಮೊಬೈಲ್ ಬ್ಯಾಂಕಿಂಗನ್ನು ಕೂಡ ನಾವು ಮಾಡಿದ್ದೀವಿ ಈಗಾಗಲೇ. ಅದನ್ನು ಕಾರ್ಯರೂಪದಲ್ಲಿ ಸ್ವಲ್ಪ ದಿವಸದಾಗ ತರ್ತೀವಿ. ಈಗಾಗಲೇ ಟೆಸ್ಟಿಂಗ್ ನಡೆದದ, ಟೆಸ್ಟಿಂಗು ಕೂಡ ಮುಗಿಲಿಕ್ಕೆ ಬಂದದ. ಅದನ್ನು ಕೂಡ ಆ ಫೆಸಿಲಿಟಿಯನ್ನು ನಮ್ಮೆಲ್ಲ ಗ್ರಾಹಕರಿಗೆ ಮುಂದಿನ ದಿನಗಳಲ್ಲಿ ಲಭ್ಯ ಆಗ್ತದೆ. ಆಮೇಲೆ ಶೂನ್ಯ ಬಡ್ಡಿ ಉಳಿಯೋ ಬಂಡವಾಳ ಅಂತ ಹೇಳಿ ಅದನ್ನು ಕೂಡ ನಾವು ಬೇರೆ DCC ಬ್ಯಾಂಕ್ಗಳಿಗಿಂತ ಹೆಚ್ಚಿನ ರೂಪದಲ್ಲಿ ನಾವು ಅದನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ. 10,445 ರೈತರು 35.16 ಕೋಟಿಯಷ್ಟು, 35.16 ಲಕ್ಷ ಅದರ ಲಾಭವನ್ನು ಪಡೆದುಕೊಂಡಿದ್ದಾರೆ. ಆಮೇಲೆ ಬ್ಯಾಂಕಿನ ನಮ್ಮ 57 ಶಾಖೆಗಳೇನಿದ್ದಾವ, ಅದರೊಳಗೆ 10 ಶಾಖೆಗಳಲ್ಲಿ ನಮ್ಮ ಸ್ವಂತ ಕಟ್ಟಡಗಳಿದ್ದಾವೆ. ಉಳಿದ 8 ಶಾಖೆಗಳು ಏನದಾವ ಅಲ್ಲಿ ಈಗಾಗಲೇ ನಾವು ಪ್ಲಾಟನ್ನು ಖರೀದಿ ಮಾಡಿದ್ದೀವಿ, ನಿವೇಶನ. ಆಮೇಲೆ 4 ನಿವೇಶನಗಳಲ್ಲಿ ನಮ್ಮ ಕಟ್ಟಡವನ್ನು ಕೂಡ ಪ್ರಾರಂಭ ಆಗಿದಾವೆ. ಆದರೆ ಈ ಒಂದು ವಿಷಯವನ್ನು ತಮ್ಮ ನಜರಿಗೂ ತರಲಿಕ್ಕೆ ಇಚ್ಛೆ ಪಡ್ತೇನೆ. ನಾವೀಗ ಭಾಳಷ್ಟು ಕಡೆ ನಮ್ಮ ಸ್ವಂತ ಕಟ್ಟಡವನ್ನು ಇಡಬೇಕು ಅಂತೇಳಿ ನಾವು ವಿಚಾರ ಮಾಡ್ತಾ ಇದ್ದೀವಿ. ಆದರೆ ಭಾಳಷ್ಟು ಕಡೆ ಜಮೀನನ್ನ ಭಯಂಕರ ತುಟ್ಟಿ ಆಗಿಬಿಟ್ಟಿದ್ದೇವೆ. ಈಗ ಎಲ್ಲೇ ನಾವು ತೊಗೊಂಡು ಹೋಗ್ಬೇಕಾದ್ರೆ, ತೊಗೊಳಕ್ಕೆ ಹೋಗ್ಬೇಕಂದ್ರೆ 1 ಕೋಟಿ ರೂಪಾಯಿ ತಳಗೆ ನಮ್ಗೆ ಎಲ್ಲಿ ಜಮೀನು ಸಿಗ್ತಾ ಇಲ್ಲ. ಮುಂದೆ ನಮ್ದು 1 ಕೋಟಿ ರೂಪಾಯಿ ಬಿಲ್ಡಿಂಗಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದಕ್ಕೆ ಒಮ್ಮೊಮ್ಮೆ ವಿಚಾರ ಬರ್ತದೆ, ಏನು ರಾಷ್ಟ್ರೀಕೃತ ಬ್ಯಾಂಕಿನವರು ಯಾವ ರೀತಿ ನೀವು ನೋಡ್ತಿರಲ್ಲ, ರಾಷ್ಟ್ರೀಕೃತ ಬ್ಯಾಂಕಿನವರು ಎಲ್ಲಿ ಅವರು ಸ್ವಂತ ಕಟ್ಟಡ ಇಲ್ಲ, ಎಲ್ಲ ಕಡೆ ಅವರು ಬಾಡಿಗೆ ಕಟ್ಟಡನ. ಅಂದ್ರೆ ನಮ್ಮ ಬಂಡವಾಳವನ್ನು ಯಾಕೆ ತೊಡಗಿಸ್ಬೇಕು ಅದರೊಳಗೆ ಅನ್ನುವಂಥ ದೃಷ್ಟಿಯಿಂದ ಅದನ್ನು ನಾವು ಬೇರೆ ರೀತಿ ನಾವು ದುಡಿಸಿದ್ರೆ ಬ್ಯಾಂಕಿಗೆ ಇನ್ನೂ ಎಷ್ಟು ಲಾಭ ಅನ್ನುವಂಥ ದೃಷ್ಟಿಯಿಂದ ನಾವು ಮುಂದಿನ ದಿನದಲ್ಲಿ ನಾವು ಬಾಡಿಗೆ ಕಟ್ಟಡದೊಳಗೆ ಇರಬೇಕು, ಮುಂದುವರಿಬೇಕು, ಏನು ನಾವು ಸ್ವಂತ ಕಟ್ಟಡ ಹೊಂದಬೇಕು ಅನ್ನುವಂಥದ್ದನ್ನು ನಾವು ಭಾಳ ಸೀರಿಯಸ್ ಆಗಿ ಆಡಳಿತ ಮಂಡಳಿಯಲ್ಲಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ನಿರ್ಣಯ ತಗೋತೀವಿ. ಯಾಕೆ ಕಡಿಮೆ ಆಯಿತು ಅನ್ನುವಂಥದ್ದನ್ನು ತಾವು ಕೇಳ್ಬೋದು. ಈ ವರ್ಷ ನಾವು ಮುಂದಿನ ಪೇಜಿನಲ್ಲಿ ನಾನು ಈಗಾಗಲೇ ಅದರ ವಿವರ ಕೊಟ್ಟಿದ್ದೀನಿ. ಈ ವರ್ಷ ನಾವು ರೈತರಿಗೆ ಏನು ಬೆಳೆ ಸಾಲ ಕಟ್ಬಾಕಿದಾರರಿದ್ದು ನಮ್ಮಲ್ಲಿ ರೈತರಿಗೆ ಅದು ನಾನಾ ರೀತಿಯಿಂದ ಕಟ್ಬಾಕಿದಾರರಾಗಿದ್ದರು. ಭಾಳಷ್ಟು ಕಡೆ ಏನಾಗಿತ್ತು, ಇವು ಅಣ್ತಮ್ಮರ ಜಗಳದಿಂದ ವಾಟ್ನಿ ಆಗಿದ್ದಿಲ್ಲ, ಆ ರೀತಿ ಕಟ್ಬಾಕಿಯಾಗಿ ಅದು ನಮಗೆ NPAದೊಳಗೆ ಭಾಳಷ್ಟು ಇದು ತೊಂದರೆ ಆಗ್ತಾ ಇತ್ತು. ಅದಕ್ಕೆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥ ದೃಷ್ಟಿಯಿಂದ ನಾವು 4009 ರೈತರಿಗೆ 6 ಕೋಟಿ 24 ಲಕ್ಷ ಸಾಲವನ್ನು ಅದು ಬಡ್ಡಿಯನ್ನು ನಾವು ಮನ್ನಾ ಮಾಡಿದ್ದೀವಿ, ನಾವು ಬ್ಯಾಂಕ್ನಿಂದ ಭರಿಸಿದ್ದೀವಿ. ಈ 6 ಕೋಟಿ 24 ಲಕ್ಷ ಏನಿದೆ ನಮ್ಮ ಏನು ಬ್ಯಾಂಕಿನ ಲಾಭಾಂಶದಿಂದನೇ ನಾವು ಅದನ್ನು ಭರಿಸಿದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಆ 6 ಕೋಟಿ 24 ಲಕ್ಷ ಅದನ್ನು ಕೂಡಿದ್ರೆ ಬಹುಶಃ ನಮ್ಮದು ಈ ವರ್ಷ 14 ಕೋಟಿ ಮೇಲೆ ನಮ್ಮದು ಲಾಭ ಆಗ್ತಿತ್ತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
PKPS ಹೊಸ ಸಂಘ ಸಂಸ್ಥೆ PKPS
ಅಲ್ಲ, ಹೊಸದಾಗಿ ಸ್ಥಾಪನೆ ಆಗಿದಾವಲ್ರಿ, ಈ ವರ್ಷ ಭಾಳಷ್ಟು ಆಗಿದಾವ.
ಹೊಸದಾಗಿ ಮತ್ತೆ ಅದು ಎಷ್ಟು ಇದು ಬಂದವು?
ಬಹುಶಃ ನನಗನ್ನಿಸಿದ ಮಟ್ಟಿಗೆ ಈಗ ನಮ್ಮ 297 ಅದಾವ, ಹೋದ ಸರಿ 262 ಇದ್ದು, ಅಂದ್ರೆ ಹೆಚ್ಚು ಕಡಿಮೆ 30 ಹೊಸ PKPSಗಳು ಸ್ಥಾಪನೆ ಆಗಿದ್ದಾವೆ. ಅದು ರಾಜ್ಯ ಸರ್ಕಾರದ ಒಂದು ಆದೇಶ ಐತಲ್ಲ, ಪ್ರತಿ ಮಂಡಳಕ್ಕೆ ಒಂದೊಂದು ಇದು ಸೊಸೈಟಿ ಇರ್ಬೇಕನ್ನುವಂಥ ಒಂದು ಆದೇಶ ಐತಿ. ಆ ಪ್ರಕಾರ ಹೆಚ್ಚಿಗೆ ಸ್ಥಾಪನೆ ಆಗಾಕತ್ತಾವ ಈಗ.
ಹೊಸ ಮೂರು ಶುಗರ್ ಫ್ಯಾಕ್ಟ್ರಿಗಳು
ಯಾವ ಮೂರು ಹೇಳಿ?
ಮೂರು ಬೇರೆ ಬೇರೆ ಕಡೆ ಮಾಡ್ತಾ ಇದ್ದಾರೆ ನಮ್ಮ ಜಿಲ್ಲೆಯವರೇ.
ಅಲ್ಲ ಅಲ್ಲ, ನೀವು ಅವ್ರ ಹೆಸರು ಹೇಳಿದ್ರೆ ಅಂದ್ರೆ ನಾ ಹೇಳ.
ಕಾಶಪ್ಪನವ್ರದ್ದೊಂದು,
ತಿಮ್ಮಾಪುರ ಅವರದ್ದು ಅರ್ಜಿ ಕೊಟ್ಟಿದ್ದಾರೆ, ನಾವು ಮಂಜೂರಾತಿ ಕೊಟ್ಟಿದ್ದೀವಿ, ಆದರೆ ಇನ್ನೂ ಡಿಸ್ಬರ್ಸ್ಮೆಂಟ್ ತಗೊಂಡಿಲ್ಲ. ಕಾಶಪ್ಪನವರು ಇನ್ನೂ ಯಾವುದೇ ರೀತಿಯಿಂದ ಅರ್ಜಿ ಬಂದಿಲ್ಲ ಅವ್ರದ್ದು. ಮತ್ತೆ ಇನ್ನೊಂದು ಯಾವ್ದು ಹೇಳಿ?
JT Patil.
JT Patil ನಮ್ಮ ಜಿಲ್ಲೆ ಒಳಗೆ ಯಾವುದಿಲ್ಲ, ಅದು ಹಳೇದದು, JT Patil ಅಲ್ಲ, ಮನಾಲಿ ಶುಗರ್ಸ್ ಅಂತ ಇದೆ.
ಸರ್, ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ನಾಗ ಮನಾಲಿದು ಯಾವುದೇ ರೀತಿಯಾದಂಥ ಸಾಲ 1 ರೂಪಾಯಿ ಮನ್ನಾ ಮಾಡಲ್ಲ, ಆತ್ಮಹತ್ಯೆ ಯಾಕೆ ಮಾಡ್ತೀರಾ?
ಅದು ರೈತರದ್ದು ಮಾಡಿವಲ್ಲ, 6 ಕೋಟಿ ರೂಪಾಯಿ ಮಾಡಿವ ಅಂತ ಹೇಳಿದ್ನಲ್ರಿ. ಈಗ ರೈತರದ್ದು ಮಾಡಿದ್ದೀವಿ. ಯಾರೋ ರೈತರು ನಮಗೆ ಬಂದು ಕೇಳಿದ್ದಿಲ್ಲ, ಆದ್ರೆ ನಾವೇ ಸ್ವ ಇಚ್ಛೆಯಿಂದ ನಾವು ಬ್ಯಾಂಕ್ನಿಂದ ನಾವು ಮಾಡಿದ್ದೀವಿ. ಆಮೇಲೆ ಈಗಾಗಲೇ ತಮಗೆ ಸಾಕಷ್ಟು ವಿವರಗಳನ್ನು ಕೊಟ್ಟಿದ್ದೀವಿ. ಈಗ ಅದರ ಜೊತೆಗೆ ಕಳೆದ 3 ವರ್ಷದಿಂದ ಏನು ಪ್ರಗತಿ ಮಾಡಿದ್ದೀವಿ ಅದನ್ನು ತಮಗೆ ಈಗಾಗಲೇ ಕೊಟ್ಟು, ಬ್ಯಾಂಕಿನ ಸದಸ್ಯರು 1492 ಸದಸ್ಯರನ್ನ ಇಟ್ಕೊಂಡು ಅದರ ಜೊತೆಗೆ ಅದರಲ್ಲಿ 297 ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಕೂಡಿ ನಮ್ಮ ಬ್ಯಾಂಕಿನ ಸದಸ್ಯತ್ವವನ್ನು ತೆಗೆದುಕೊಂಡಿದ್ದಾರೆ. ಇವತ್ತು ಬ್ಯಾಂಕಿನ ಶೇರ್ ಬಂಡವಾಳ 221 ಕೋಟಿ ಇದೆ. ಅದಕ್ಕೆ ನಾವು ಈಗ ಈ 25-26ನೇ ಇಸ್ವಿಯಲ್ಲಿ 235 ಕೋಟಿಯಷ್ಟು ಶೇರ್ ಸಂಗ್ರಹಣೆ ಮಾಡುವಂಥ ಒಂದು ಗುರಿಯನ್ನು ನಾವು ಇಟ್ಕೊಂಡಿದ್ದೀವಿ. ಆಮೇಲೆ ಒಟ್ಟು ನಿಧಿಗಳು 390.79 ಕೋಟಿ ಅಷ್ಟೈತಿ. ಈ ವರ್ಷ ನಾವು 417 ಕೋಟಿ ಗುರಿಯನ್ನು ನಾವು ಇಟ್ಕೊಂಡಿದ್ದೀವಿ. ಠೇವಣಾತಿಯು ಕೂಡ ಈ ವರ್ಷ 3857.04 ಕೋಟಿಯಷ್ಟಿದ್ದು, ಈ ವರ್ಷ 2025-26ಕ್ಕೆ ಅದನ್ನು 4250 ಕೋಟಿಯಷ್ಟು ಗುರಿಯನ್ನು ಸಂಗ್ರಹಣೆ ಮಾಡಬೇಕನ್ನುವಂಥ ಒಂದು ಗುರಿಯನ್ನು ನಾವು ಇಟ್ಕೊಂಡಿದ್ದೀವಿ. ಆಮೇಲೆ ಬ್ಯಾಂಕು ನಮ್ಮ ಸ್ವಂತ ಬಂಡವಾಳ 612.27 ಕೋಟಿಯಷ್ಟು ಸ್ವಂತ ಬಂಡವಾಳ, ಅದರ ಜೊತೆ ದುಡಿಯುವ ಬಂಡವಾಳ 5705 ಕೋಟಿ ದುಡಿಯುವ ಬಂಡವಾಳವನ್ನು ನಾವು ಹೊಂದ್ಕೊಂಡಿದ್ದೀವಿ. ಈ ಮುಂದಿನ ವರ್ಷದಲ್ಲಿ 7487 ಕೋಟಿಯಷ್ಟು ವ್ಯವಹಾರದೊಂದಿಗೆ ನಮ್ಮದು ಆರ್ಥಿಕವಾಗಿ ಸಾಕಷ್ಟು ನಮ್ಮದು ಬ್ಯಾಂಕು ಸದೃಢವಾಗಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಯಾವ ರೀತಿ ವಸೂಲಿ ಮಾಡಬೇಕು ಅದನ್ನು ನಾವು ಮಾಡ್ತಾ ಇದ್ದೀವಿ. ಕೆಲವೊಂದು ನಾವು ಸರ್ಫೇಸಿ ಆ್ಯಕ್ಟ್ದೊಳಗೆ ಈಗಾಗಲೇ ಮೂವ್ ಮಾಡಿದ್ದೀವಿ. ಅವರ ಆಸ್ತಿಯನ್ನು ಹರಾಜು ಮಾಡುವಂಥ ಪ್ರಕ್ರಿಯೆ ಬಹುಶಃ ನೀವು ಪೇಪರ್ನಲ್ಲಿ ನಿನ್ನೆನೇ ನೋಡಿರ್ಬೋದು. ಪ್ರಜಾ ಸಿಮೆಂಟ್ಸ್ ಅಂತ ಹೇಳಿ ಒಂದು ಏನಿದೆ, ಈಗಾಗಲೇ ನಮಗೆ 8 ಕೋಟಿ ಈಗಾಗಲೇ ವಸೂಲಿ ಆಗಿದೆ. ಅಂದ್ರೆ ಯಾರು ಅದನ್ನು ಲೀಸ್ ಮೇಲೆ ತಗೊಂಡಿದ್ದಾರ ಅವರು 30 ಕೋಟಿ ರೂಪಾಯಿ ಡೆಪಾಸಿಟ್ ಕೊಡಬೇಕಾಗಿತ್ತು. ಅದು 30 ಕೋಟಿ ಪೈಕಿ 8 ಕೋಟಿ ನಮಗೆ, 8 ಕೋಟಿ ಅಪೆಕ್ಸ್ ಬ್ಯಾಂಕು, ಆಮ್ಯಾಗ ಇನ್ನುಳಿದ ಕೆಲ ಹಣ ಲೇಬರ್ ಪೇಮೆಂಟು ಅದಕ್ಕೆ ಇದಕ್ಕೆ ಅವ್ರು ಉಪಯೋಗ ಮಾಡ್ಕೊಂಡಿದ್ದಾರೆ. ಮುಂದಿನ ಹಂತದೊಳಗೆ ಪ್ರತಿ ವರ್ಷ ಇಂತಿಷ್ಟು ಅಂತ ಹೇಳಿ ಅದು ಆದೇಶ ಇನ್ನೂ ಮಾಡಿಲ್ಲ ಅವರು. ಸರ್ಕಾರ ಅದನ್ನು ಮಾಡಿದ ಮೇಲೆ ಆಮೇಲೆ 5 ಕೋಟಿ ರೂಪಾಯಿ FD ಏನಿತ್ತು ಅವ್ರದ್ದು EMD earnest money deposit, ಅದು ಕೂಡ ನಮ್ಮ DCC ಬ್ಯಾಂಕ್ನೊಳಗೆ ಅದನ್ನು ಇಟ್ಟಿದ್ದಾರೆ.
ಅವರು ತಮ್ಮ ಸ್ವಂತ ಕಟ್ಟಡಗಳಿಗಾಗಲಿ ಅಥವಾ ಕಟ್ಟಡಗಳಿಗೆ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಾವುದಾದ್ರೂ ಅನುಕೂಲತೆ ಬೇಕಾದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕಟ್ಟಡಕ್ಕೆ ನಾವು ಮುಂಚೆ 2 ಲಕ್ಷ ರೂಪಾಯಿ ನಾವು ಸಹಾಯಧನವನ್ನು ಕೊಡ್ತಿದ್ದೀವಿ. ಇದು ಸಹಾಯಧನ ಅಂದ್ರೆ ಹೊಳ್ಳಿ ಅವರೇ ನಮಗೆ ಬ್ಯಾಂಕಿಗೆ ಕೊಡುವಂಗಿಲ್ಲ, ನಾವು ಅವ್ರಿಗೆ ಸಹಾಯಧನವನ್ನು ಕೊಡ್ತಿದ್ದೀವಿ. ಅದನ್ನು ಹೋದ ಸರಿ ನಾವು ಈ ವರ್ಷ 4 ಲಕ್ಷಕ್ಕೆ ಏರಿಸಿದ್ದೀವಿ ರೀ. 4 ಲಕ್ಷ ಏರಿಸಿದ ಮೇಲೆ ಈ ವರ್ಷದ ನಾವು 5.62 ಕೋಟಿಯಷ್ಟು ಅವರಿಗೆ ಕೂಡ ನಾವು ವಿತರಣೆ ಮಾಡಿದ್ದೀವಿ. ಆಮೇಲೆ ಬ್ಯಾಂಕು ಈ ಬೆಳೆ ವಿಮಾ ಯೋಜನೆ ಐತಿ, ಅದನ್ನು ಕೂಡ ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ. ಬಹುಶಃ ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗೆ ಏನು ಬೆಳೆ ಸಾಲ ಇದೆ ರೈತರದು, 100ಕ್ಕೆ 90ರಷ್ಟು ಬೆಳೆ ಸಾಲ ರೈತರು ಏನು ಮಾಡಿದಾರೆ ನಮಗೆ ಬಾಗಲಕೋಟೆ DCC ಮುಖಾಂತರನ ಅದು ಅಪ್ಲೋಡ್ ಆಗಿರ್ತದೆ. ಅದು CID ಮುಂದಿದೆ ರೀ, ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಆದ್ರೆ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇಲ್ಲ. ಅದು ನಾನು ಅದರಲ್ಲಿ ಏನು ಮುಚ್ಚಿಡುವಂಥ ಪ್ರಶ್ನೆ ಇಲ್ಲ. ಯಾಕಂದ್ರೆ ಅಲ್ಲಿ ಏನಾಗತ್ತದ ಅಂದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಬರ್ತಾರಲ್ಲ, DSP ಅವರಾಗಲಿ CPIಗಳಾಗಲಿ, ಪ್ರತಿ 3 ತಿಂಗಳಿಗೆ ಒಬ್ಬೊಬ್ರು ಬದಲಿ ಹಾಕತ್ತಾರ. ಅಲ್ಲಿ ಯಾರೋ ಒಬ್ರು ಬರ್ತಾರ, ಬಂದು ಏನು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರ, ಅವ್ರು ಅದನ್ನ ಒಂದು ಹಂತಕ್ಕೆ ಹೋದ್ರೊಳಗೆ ಅವ್ರು ಬೇರೆ ಕಡೆ ಹೋಗ್ಬಿಟ್ಟಿರ್ತಾನೆ. ಹಿಂಗಾಗಿ ಆದ್ರೆ ನಾವು ಕೂಡ ಅದನ್ನು ಬೆನ್ನು ಹತ್ತಿದ್ದೀವಿ. ನಾವು ಸಾಕಷ್ಟು ಸರಿ ನಾನೇ ಸ್ವತಃ CID ಆಫೀಸ್ಗೆ ಹೋಗಿ ಅಲ್ಲಿರ್ತಕ್ಕಂಥ SP ಅವ್ರು ಭೇಟಿಯಾಗಿ ನಾವು ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದೀವಿ.
ಆ ಪ್ರಕರಣದಲ್ಲಿ ಎಷ್ಟು ರಿಕವರಿ ಆಗೈತೆ?
ಇನ್ನೂ ಅಲ್ಲೇ ಏನಿದ್ದಾರೆ ಅಲ್ಲೇ ಇದ್ದಾರೆ
ಆ ಪ್ರಕರಣದೊಳಗೆ ಒಂದು 2.5 ಕೋಟಿ ಅಷ್ಟು ರಿಕವರಿ ಆಗಿದೆ
ಆಗಿದ್ದು ಎಷ್ಟು ಸರ್ ಒಟ್ಟು ಫ್ರಾಡ್?
ಫ್ರಾಡ್. ಹೌದು, ಒಟ್ಟು 12.5 ಕೋಟಿ.
ಅಲ್ಲ, ಆಗಿದ್ದು ಎಷ್ಟು ಸರ್ ಒಟ್ಟು ಟೋಟಲ್?
ಸರ್, ಕೇಸಿಗೆ ಅಷ್ಟರಿಂದ ಸರ್
ಕೇಸ್ ನಿಂತಿಲ್ರಿ, ಕೇಸ್ ಐತಿ, ನಡೆದೈತಿ.
ಅಧಿಕಾರಿಗಳು ಚೇಂಜ್ ಆಗ್ತಾ ಇದ್ದಾರೆ, ಆಗ್ತಾ ಇದ್ದಾರೆ.
ಆ ಎಂಪ್ಲಾಯ್ಮೆಂಟ್.
ಅಲ್ಲ, ಅದನ್ನು ನಾವು ಫಾಲೋ ಅಪ್ ಮಾಡಕತ್ತೀವಿ, ನಾವು ಏನು ಮಾಡಕ್ ಆಗಂಗಿಲ್ಲ ಅದನ್ನ.
ಸರ್, ಆ ಕೇಸಿಗೆ ಸಂಬಂಧಪಟ್ಟಂತೆ ನಮ್ಮ ಬ್ಯಾಂಕಿನ ಅನೇಕ ಅಧಿಕಾರಿಗಳನ್ನ ಅಮಾನತು ಮಾಡಿದೆ. ಅವ್ರದ್ದು ಆಸ್ತಿ
ಮೊನ್ನೆ ತಾನೇ JR ಆಫೀಸಿಂದ ಅದು ಆದೇಶ ಬಂದೈತಿ, ಅವ್ರ ಆಸ್ತಿ ನೀವು ಅದ್ರ ಮೇಲೆ ಬೋಜಾ ಕುಂಡ್ರಿಸಿ ಮುಟ್ಗೋಲು ಹಾಕೋರಿ ಅಂತ ಹೇಳಿ ಆ ಪ್ರಕ್ರಿಯೆ ಪ್ರಾರಂಭದಲ್ಲಿದೆ.
ಒಳಗೆಲ್ಲ ನಿಂದಿರ್ಬೇಕನ್ನೋ ಆಸೆ ಇರೋರು ಇದ್ದಾರೆ.
ಅಲ್ಲ, ಅದು ಚುನಾವಣೆ ಅಂದ ಮೇಲೆ ಯಾರು ಬೇಕಾದವರು ಬಂದು ಅದಕ್ಕೆ ಅಲ್ಲಿ ಕಾಂಟೆಸ್ಟ್ ಮಾಡ್ಬೋದು. ಅಲ್ಲಿ ಹೊಸಬರು ಹಳಬರು ಅನ್ನುವಂಥ ಪ್ರಶ್ನೆ ಬರುವುದಿಲ್ಲ ಅಲ್ಲಿ.
ಅಲ್ಲ ಸರ್, ಅನೇಕ ಜನ ಯುವಕರು ಕಾಯ್ತಾ ಇದಾರ ಸರ್ಕಾರಗಳು ಕೆಲಸ ಮಾಡ್ಬೇಕಂತ.
ಇಲ್ಲ, ಅವಕಾಶ ಸಿಕ್ಕಾಗ ಅವರು ಬರಲಿ.
ಅಲ್ಲ, ತಮ್ಮ ಮಾರ್ಗದರ್ಶನ ಕಾಯ್ಬೇಕಂತ ಅನ್ನೋರು ಇದಾರೆ.
ಅಲ್ಲ, ಆ ರೀತಿಯಿಂದ ಏನಾದರೂ ನಮ್ಮ RBIದವರಾಗಲಿ ಅಥವಾ ನೆಬಾರ್ಡ್ದವರು ನಮಗೊಂದು ರೆಸ್ಟ್ರಿಕ್ಷನ್ ಹಾಕಿದ್ರಂದ್ರೆ ಯಾರೂ 2 ಪೀರಿಯಡ್ ಅಥವಾ 1 ಪೀರಿಯಡ್ಗಿಂತ ಹೆಚ್ಚಿಗೆ ಇರಬಾರ್ದು ಅಂತಂದ್ರೆ ಆಟೋಮೆಟಿಕ್ಲಿ ಅವ್ರು ಭಾಳಷ್ಟು ಜನ ಇದ್ರೊಳಗಿಂದ ಕಡೆಗೆ ಆಗ್ತಾರೆ. ಅವಾಗ ಹೊಸಬರಿಗೆ ಅವಕಾಶ ಸಿಗ್ತದೆ.
ಅಂದ್ರೆ ಅಲ್ಲಿ ತನಕ ಸ್ಪರ್ಧೆ ಇರೋದು ಅಂದಂಗೆ ಆಗ್ತಲ್ಲ.
ಇದ್ದವ್ರು ಕಂಟಿನ್ಯೂ ಆಗ್ಬೋದು, ಆಗ್ಲಿಕ್ಕಿಲ್ಲ, ಹೆಂಗೆ ಹೇಳಕ್ಕಾಗ್ತದ್ರಿ ಈಗ?
ಆದರೆ ಈ ವರ್ಷ ನಮ್ಮ ಆಡಳಿತ ಮಂಡಳಿ ಒಳಗಾಗಲಿ ಅಥವಾ ನಮ್ಮ GB ಒಳಗೆ ಅದು ಅಮೆಂಡ್ಮೆಂಟ್ ಆಗಿ ಬರಬೇಕದು ಹೊಸ ಕ್ಷೇತ್ರ. ಈಗ ಉದಾಹರಣೆ ನೀವು ಕೇಳ್ಬೋದು, ಈಗ ಇಳಕಲ್ಲು ಮತ್ತು ತೇರದಾಳ ಎರಡು ಹೊಸ ಕ್ಷೇತ್ರ ನಾವು ಹೋದ ಸಲಿನ ಮಾಡಿದ್ದೀವಿ. ಇನ್ನು ಹೊಸ ಕ್ಷೇತ್ರ ಅಂದ್ರೆ ಗುಳೇದಗುಡ್ಡು, ಆಮೇಲೆ ರಬಕವಿ ಬನಹಟ್ಟಿ, ಅಲ್ಲೊಂದು ಮತ್ತೊಂದು ತಾಲೂಕಾಗಿದೆ. ಇವೆಲ್ಲ ತಾಲೂಕಿಗೆ ಮಾಡಬೇಕಾಗ್ಬೋದು. ಆದ್ರೆ ಅವರಿಂದ ಯಾವುದೇ ಥರದ ನಮಗೆ ಅರ್ಜಿ ಅಥವಾ ಯಾವುದೇ ಇದು ಬಂದಿಲ್ಲ ನಮಗೆ ರಿಕ್ವೆಸ್ಟ್. ಕೇಸು ಕೋರ್ಟ್ನಲ್ಲಿ ನಡೆದಿದೆ ರೀ.
ಅಲ್ಲ ಸರ್, ಅಂದ್ರೆ ಸಾಲ ಒಟ್ಟು ಎಷ್ಟು ಸರ್?
ಸರ್, ಬಾಗಲಕೋಟೆ ಜಿಲ್ಲೆಯ ಮೂರು ವ್ಯಕ್ತಿಗಳು ಬೇರೆ ಬೇರೆ
ರನ್ನ ಸಹಕಾರಿ ಬ್ಯಾಂಕಿನ,
ಏನ್ರಿ
ಕಡೆ.
ರನ್ನ ಸಹಕಾರಿ ಬ್ಯಾಂಕಿನ ಒಟ್ಟು ಸಾಲ
ಒಟ್ಟಲ್ಲ ಅವರು ಕೊಟ್ಟದ್ದು ಸಾಲ 80 ಕೋಟಿ, ನಮ್ದು 80 ಕೋಟಿ ಇದೆ, ಅಪೆಕ್ಸ್ ಬ್ಯಾಂಕಿಂದ 80 ಕೋಟಿ ಇದೆ.
ಈಗ ಆಗಿತ್ತು ಸರ್.
ಆಮೇಲೆ ಉಳಿದು
ಅಲ್ಲ ಸರ್, ಅಂದ್ರೆ ಇಷ್ಟೆಲ್ಲ ಹಿಂಗೆ ಉಳಿದ್ರಿಂದ ಹೊಸದಾಗಿ ಕೊಡ್ತಕ್ಕಂಥ ಸಾಲಕ್ಕೆ ತೊಂದರೆ ಆಗೋದಲ್ಲ ಸರ್? ಅದು ಹೊಸದಾಗಿ ಉದ್ಯಮಿಗಳಿಗೆ ಕೊಡ್ಬೇಕಾದಾಗ ಇವರೆಲ್ಲ ಬಾಕಿ ಉಳಿಸ್ಕೊಂಡಾಗ.
ಅವರಿಗೆ ಅಲ್ಲ, ಇವತ್ತು ಏನಾಗಿದೆ ಅಂತಂದ್ರೆ ನಿಮಗೆ ವಸ್ತುಸ್ಥಿತಿ ಹೇಳ್ಬೇಕಂದ್ರೆ ಇವತ್ತೇನು ನಾವು ಬರೇ ಕೃಷಿ ಸಾಲದ ಮೇಲೆ ಡಿಪೆಂಡ್ ಆದ್ರೆ ಬ್ಯಾಂಕ್ ನಡೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕೃಷಿ ಸಾಲದೊಳಗೆ ನಾವೇನು 0%ದೊಳಗೆ ಏನು ನಾವು ಕೃಷಿ ಸಾಲ ಕೊಟ್ಟಿದ್ದೀವಿ, ನಮಗೆ ಸರ್ಕಾರದಿಂದ ಅವರು ರಿಎಂಬರ್ಸ್ ಮಾಡ್ತಕ್ಕಂಥ ಬಡ್ಡಿ ಸಹಾಯಧನ, ಆಮೇಲೆ ಕೇಂದ್ರ ಸರ್ಕಾರದ 2% ಏನು ನಮಗೆ ಅವರೊಂದು ಇನ್ಸೆಂಟಿವ್ ಬರ್ತದೆ ಅದನ್ನೆಲ್ಲ, ಆಮೇಲೆ ನಾವೇನು ಡೆಪಾಸಿಟರ್ಸಿಗೆ ಬಡ್ಡಿ ಕೊಡ್ತೀವಿ, ಆಮೇಲೆ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿಯ ವೆಚ್ಚ, ಅದನ್ನೆಲ್ಲ ಕೂಡಿಸಿದಾಗ ನಮಗೆ ಕನಿಷ್ಠ ಅದರಲ್ಲಿ ನಮಗೆ 35 ಪೈಸಾ ಲುಕ್ಸಾನ್ ಇದೆ ಬ್ಯಾಂಕ್. ಅದರಿಂದ ಒಂದು ನಯಾ ಪೈಸಾ ಬ್ಯಾಂಕಿಗೆ ಯಾವುದೇ ರೀತಿಯ ಲಾಭ ಇಲ್ಲ. ಏನು ನಾವು ಕೃಷಿ ಸಾಲ ಏನು ಕೊಟ್ಟಿದ್ದೀವಿ ಇವತ್ತು, ಏನಾದರೂ ಇವತ್ತು ನಾವು ಲಾಭ ಇದನ್ನ ನಾವು ಮಾಡಿದ್ರೆ ಅದು ಈಗೇನು ಔದ್ಯೋಗಿಕ ಘಟಕಗಳಿಗೆ ಏನು ಕೊಟ್ಟಿದ್ದೀವಿ, ಅವ್ರು ಕೊಟ್ಟಂತ ಬಡ್ಡಿ, ಆಮೇಲೆ ಇದು ಏನು ಅವ್ರ ಕಂತು ಏನು ಕಟ್ತಾರ ಅದರಿಂದನೇ ನಮಗೆ ಲಾಭ.
ಅಲ್ಲ ಸರ್, ಅಂದ್ರೆ NG.
473 ಸ್ವಸಹಾಯ ಗುಂಪುಗಳು. ನಮ್ಮಲ್ಲಿ ಸ್ವಸಹಾಯ ಗುಂಪುಗಳು ಇನ್ನೂ ಕಡಿಮೆ ಇದೆ. ಈ ವರ್ಷ ನಾವು ನಮ್ಮ ಬ್ಯಾಂಕ್ನಲ್ಲಿಯೂ ಕೂಡ ಒಂದು ಪ್ರತ್ಯೇಕವಾಗಿ ಅದಕ್ಕೊಂದು ಸೆಲ್ ಮಾಡಿ ಹೆಚ್ಚು ಸ್ವಸಹಾಯ ಗುಂಪುಗಳಿಗೆ ಸಹಾಯ ಮಾಡಬೇಕು. ನಾವು ಕನಿಷ್ಠ ಮುಂದಿನ ವರ್ಷದಲ್ಲಿ ಕನಿಷ್ಠ ಒಂದು 1,500 ಗುರಿಯನ್ನು ನಾವು ಇಟ್ಕೊಂಡಿದ್ದೀವಿ. ನಾವಿಲ್ಲಿ 13 ಅಂತ ಹೇಳಿದ್ದೀವಿ, ಆದರೆ ಅದು ಹೆಚ್ಚಿಗೆ ಆಗ್ತದ ಅಂತ ಅನ್ನುವಂಥ ವಿಶ್ವಾಸ ನನಗೈತಿ. ಆಮೇಲೆ ಬೇರೆ ಬೇರೆ ನೇಕಾರಿಕೆಗಾಗಲಿ, ಆಮೇಲೆ ಅವ್ರಿಗೂ ಕೂಡ ನಾವು ನೇಕಾರರಿಗೂ ಕೂಡ ನಮ್ಮ, ಯಾಕಂದ್ರೆ ನಮ್ಮ ಜಿಲ್ಲೆಯೊಳಗೆ ನೇಕಾರಿಕೆ ಭಾಳ ಒಂದು ಮಹತ್ವದ ಒಂದು ಉದ್ಯಮ ಆಗಿರೋದರಿಂದ ಅವ್ರಿಗೂ ಕೂಡ ನಾವು 2.2 ಕೋಟಿ 19 ಲಕ್ಷ ಸಾಲವನ್ನು ಕೊಟ್ಟಿದ್ದೀವಿ. ಆಮೇಲೆ ಇಲ್ಲಿವರೆಗೆ ಒಟ್ಟು ಸಾಲದ ಬಾಕಿ ಇರೋದಂತಂದ್ರೆ 3,630 ಕೋಟಿ ರೂಪಾಯಿ. ಅದರ ಪೈಕಿ 1,339.58 ಕೋಟಿ ಬೆಳೆ ಸಾಲ ಐತಿ. ಆಮೇಲೆ 205.42 ಕೋಟಿ ಮಾಧ್ಯಮಿಕ ಸಾಲ. ಒಟ್ಟು ಕೃಷಿಯೇತರ ಸಾಲ 2,085 ಕೋಟಿ ಇದೆ. ಆಮೇಲೆ ವಿವಿಧ ಬೇರೆ ಬೇರೆ ನಾವು ಕೇವಲ ಕೃಷಿ ಮತ್ತು ಇದಷ್ಟೇ ಅಲ್ಲ, ಅದ್ರ ಜೊತೆಗೆ ಔದ್ಯೋಗಿಕ ಅಂದರೆ ಇಂಡಸ್ಟ್ರಿಗಳಿಗೆ ನಾವು ಕೊಟ್ಟದ್ದು ಸಕ್ಕರೆ, ಸಿಮೆಂಟು, PVC pipe, ಔಷಧ ಉತ್ಪಾದನೆ, ಹೀಗೆ ಬೇರೆ ಬೇರೆ ಉದ್ಯಮಗಳಿಗೂ ಕೂಡ, ಆಮೇಲೆ ಶಾಲೆಗಳು ಅವ್ರಿಗೂ ಕೂಡ ನಾವು ಸಾಲವನ್ನು ಕೊಟ್ಟಿದ್ದೀವಿ.
ಬ್ಯಾಂಕು ವ್ಯಕ್ತಿಗತ ಸಾಲ ಅಂದರೆ ಮನೆ ಕಟ್ಟಲಿಕ್ಕೆ, ಆಮೇಲೆ ಕೆಲವೊಂದು ಸ್ಯಾಲ್ರಿ ಕಂಪೋನೆಂಟ್ ಮೇಲೆ ಸಾಲ, ಆಮೇಲೆ ವಾಹನ ಖರೀದಿ, ಆಮೇಲೆ ವೇತನಾಧಾರಿತ ಬಂಗಾರ, ಈ ರೀತಿಯೂ ಕೂಡ ನಾವು ಸಾಲವನ್ನು ಬ್ಯಾಂಕ್ನಿಂದ ನಾವು ಕೊಟ್ಟಿದ್ದೀವಿ. ಆಮೇಲೆ ಕೇಂದ್ರ ಸರ್ಕಾರ ಒಂದು ಹೊಸ ಯೋಜನೆಯನ್ನು ತಂದಿದ್ದರು. ಈ ಪ್ಯಾಕ್ಸ್ಗಳಿಗೂ ಕೂಡ ಕಂಪ್ಯೂಟರೈಸೇಷನ್ ಆಗಬೇಕಂತ ಹೇಳಿ ಕೇಂದ್ರ ಸರ್ಕಾರದ ಯೋಜನೆ ಅದು. ಅವರೇ ಅದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು, ಸಾಫ್ಟ್ವೇರ್ ಇರ್ಬೋದು, ಹಾರ್ಡ್ವೇರ್ ಇರ್ಬೋದು, ಅದನ್ನೆಲ್ಲ ಅವರೇ ಕೊಡ್ತಾ ಇದ್ದಾರೆ. ಅವರೇ ಒಂದು ಏಜೆನ್ಸಿ ಫಿಕ್ಸ್ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅದನ್ನು ಪ್ಯಾಕ್ಸ್ಗಳಿಗೆ. ನಾವು ಕೂಡ ಅದರ ಮುಂಚೆನೇ ನಾವು ಮಾಡಿದ್ದೀವಿ. ಆದರೆ ಕೇಂದ್ರ ಸರ್ಕಾರ ಇಲ್ಲ, ನೀವು ಇದನ್ನು ನಮ್ಮದೇ ಸಾಫ್ಟ್ವೇರ್ ಇದನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ಹೇಳಿದ್ದರಿಂದ ನಾವು ಆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ನಮ್ಮಲ್ಲಿ ಇರುವಂಥ ಸಂಘಗಳು ಅದಾವ, ಈಗ 797 ಅದಾವ. ಆದರೆ ಮೊದಲ ಕೇಂದ್ರ ಸರ್ಕಾರದವರು ಕೇಳಿದಂಥ ಸಂದರ್ಭದಲ್ಲಿ ಅವಾಗ 765 ಇದ್ದು, 765 ಪ್ಯಾಕ್ಸ್ಗಳಿಗೆ ಅವರು ಮಂಜೂರಾತಿ ಕೊಟ್ಟಿದ್ದರು. ಅದರ ಪೈಕಿ ಈಗಾಗಲೇ 722 ಪ್ಯಾಕ್ಸ್ಗಳಿಗೆ ಈಗಾಗಲೇ ನಾವು ಅದನ್ನು ಅಳವಡಿಸ್ಕೊಂಡಿವಿ. ಅದರ ಜೊತೆಗೆ ಲೈವ್ನೂ ಆಗಿದ್ದಾವೆ ಈಗ.
ಒಂದು ಸ್ವಂತ ಮನೆ ಕಟ್ಟುವ ಕನಸು ಯಾರಿಗೆ ತಾನೇ ಇರಲ್ಲ? ಹಾಗೇನೆ ಆ ಮನೆ ಕಟ್ಟಲು ಬಳಸುವ ವಸ್ತುಗಳು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಹಾಯ್, ಹಲೋ, ನಮಸ್ಕಾರ ಬಾಗಲಕೋಟೆ ಜನತೆಗೆ. ನಾವು ಇವತ್ತು AR enterprises ರವರ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ ಶಾಪ್ ನಲ್ಲಿದ್ದೇವೆ.
അടരാടാൻ നിൽക്കണ്ട, അലമ്പാക്കാൻ നോക്കണ്ട.
ಇಲ್ಲಿ ಮುಖ್ಯವಾಗಿ ನಿಮ್ಮ ಮನೆಗೆ ಬೇಕಾಗುವ ರೆಡಿಮೇಡ್ ಬಾಗಿಲುಗಳು ಸಿಗುತ್ತವೆ. ವುಡ್ ತರಹ ಕಾಣಿಸುವ ಕಿಂಜಾ steel door, teak wood main door, bedroom laminated door, WPC bathroom door ಕೂಡ ಸಿಗುತ್ತವೆ. ಅದರಲ್ಲೂ ವಿಶೇಷವಾಗಿ ಕಿಂಜಾ ಸ್ಟೀಲ್ ನಲ್ಲಿ ಮೇನ್ ಡೋರ್, ಬೆಡ್ರೂಮ್ ಡೋರ್ ಹಾಗೂ back door with multi locking ಸಿಸ್ಟಮ್ಗಳಲ್ಲಿ ಸಿಗುತ್ತವೆ. ಇವುಗಳಲ್ಲಿ 50 ವೆರೈಟಿ ಡೋರ್ಗಳಿವೆ ಹಾಗೂ ವಾರಂಟಿ ಮತ್ತು ಟ್ರಸ್ಟ್ ಪ್ರೂಫ್ ಇರುತ್ತವೆ. ಕಿಂಜಾ ಸ್ಟೀಲ್ ಡೋರ್ ನಲ್ಲಿ ಫಿಂಗರ್ ಪ್ರಿಂಟ್ ಲಾಕ್, ಫೇಸ್ ಲಾಕ್ ಹಾಗೂ ಡಿಜಿಟಲ್ ಲಾಕ್ ಡೋರ್ಗಳು ಕೂಡ ಅವೈಲೇಬಲ್ ಇವೆ. ಇದರಲ್ಲಿ ಸ್ಟಾರ್ಟಿಂಗ್ 23,000 ರೂಪಾಯಿಯಿಂದ 6 ಲಕ್ಷ ರೂಪಾಯಿಯ ವೆಚ್ಚದ ಲಕ್ಸುರಿ ಡೋರ್, ಸೆಮಿ ಲಕ್ಸುರಿ ಡೋರ್ಗಳಿವೆ. ಹಾಗೇನೆ ಈ ಶಾಪ್ ನಲ್ಲಿ interior design hardware, waterproof plywoods, modular kitchen unit, TV unit, main door lock kit ಹಾಗೂ ಆಕ್ಸೆಸರೀಸ್ಗಳು ಸಿಗುತ್ತವೆ. ಇದರ location Anjuman Complex, shop number 34, Hubli Bypass Road, Navanagar, Bagalkot.